ಬಸವಂ ಭಕ್ತಿಗೆ ಮೂಲಂ ಬಸವಂ ಜಂಗಮಲೋಲಂ ಬಸವಂ ಕಾಲಂಗೆ ಕಾಲನನುಪಮಶೀಲಂ ಬಸವಾರಕ್ಷಪುರನ್ನ ಸಂಗನ ಬಸವ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನು, ಪ್ರಪಂಚದ ಎಲ್ಲ ದಾರ್ಶನಿಕ ಸಂತ ಮಹಂತರನ್ನು ಮನೋಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ಪ್ರತಿಷ್ಠಿತ ವಿಶ್ವೇಶ್ವರ ಬಾಲಭಾರತಿ ಶಾಲೆಯ ಈ ಒಂದು ಡಿಜಿಟಲ್ ಬೋರ್ಡಿನ ಉದ್ಘಾಟನಾ ಸಮಾರಂಭ, ಮಕ್ಕಳ ಸಾಹಿತ್ಯ ಸಮ್ಮೇಳನದ ಪೂರ್ವಭಾವಿ ಸಭೆ. ಈ ಸಭೆಯ ದಿವ್ಯ ಚೇತನರು ಯಾರು ಇವತ್ತ ಅಂತ ಕೇಳಿದ್ರೆ ಪರಮ ಪೂಜ್ಯರಾದಂತ ನಾ ಹಾಗೆ ಆ ಶಬ್ದವನ್ನು ಬಳಸ್ತೀನಿ, ನಮ್ಮ ಹಮ ಪೂಜಾ ಗುರುಗಳವರು ಅಂತ ಹೇಳುವಂತ ಅವರಲ್ಲಿ ಶರಣ ಶರಣಾರ್ಥಿಗಳನ್ನು ಸಲ್ಲಿಸಿ ಆ ಮಕ್ಕಳ ಸಂಗಮ ರಥವನ್ನ ಮತ್ತೆ ಮುಂದೆ ಎಳೆದು ಎಳಿತಾ ಇರ್ತಕ್ಕಂಥ ನಮ್ಮ ಬರಹಗಾರರು, ಸಾಹಿತಿಗಳು ಆದಂತ ಎಸ್ ಜಿ ಪ್ರೌಢ ಈ ಕಾಲೇಜಿನ ಪ್ರಾಂಶುಪಾಲರಾದಂಥ ಘನತೆವೆತ್ತ ಶ್ರೀ ಎ ಆರ್ ಹೆಗ್ಗಣ್ ದೊಡ್ಡಿಯವರಲ್ಲಿ ಕೂಡ ಭಕ್ತಿ ಶರಣ ಶರಣಾರ್ಥಿಗಳನ್ನ ಸಲ್ಲಿಸಿ, ನಮ್ಮ ಆಲ್ಮೇಲದ ಒಬ್ಬ ಬಹುಶಃ ನಮ್ಮ ಸಿದ್ದರಾಮ್ ಸರ್ ಅವ್ರ ಬಗ್ಗೆ ಏನು ಹೇಳಿದ್ರು ಕಡಿಮೆನೆ, ಬಹಳ ದೊಡ್ಡ ಜ್ಞಾನಿಗಳು.
ಐದು ಐವತ್ತೊಂದು ಐವತ್ತೆರಡು. ಏ ಪ್ಯಾಟಿ ಇಲ್ಲೇ ಇಲ್ಲೇ ಬಲೆ.
ಒಂದ್ ರೀತಿ ನೆಲದ ಮರೆಯ ನಿಧಾನ, ಹೊಲದ ಮರೆಯ ರುಚಿ, ತಿಲದ ಮರೆಯ ತೈಲ ಅಂತ ಹೇಳ್ತಾರಲ್ಲ, ಹಂಗಿರ್ತಕ್ಕಂಥ ನಮ್ಮ ಸಿದ್ದರಾಮ್ ಸರ್ ಹೂಗಾರ್ ಅವರಲ್ಲಿಯೂ ಅನಂತ ಭಕ್ತಿಯ ಶರಣ ಶರಣಾರ್ಥಿಗಳನ್ನು ಸಲ್ಲಿಸಿ, ಆ, ನಮ್ಮ ಇನ್ನೊಬ್ಬ ಸರ್ ಸಾತಿಹಾಳ್ ಸರ್ ಅದ್ಭುತವಾದಂತ ಭಾವನಾ ಜೀವಿ. ಇವತ್ತು ಬಂದವರು ಭಾವನಾ ಲೋಕವನ್ನು ತೆರೆದಿಟ್ಟು ಬಿಟ್ರು. ತಮ್ಮದು ಒಬ್ಬ ತಾವೊಂದು ಶಾಲೆಯ ಮುಖ್ಯೋಪಾಧ್ಯಾಯರಾಗಿಯೂ ಕೂಡ ಅದನ್ನು ಗೌರವಿಸುವಂತ ದೊಡ್ಡ ಮನಸ್ಸಿದೆ ಅಲ್ಲ, ಅದು ಬಹಳ ದೊಡ್ಡದಾಗಿರ್ತಕ್ಕಂಥದ್ದು. ಅಂತ ಸಾತಿಹಾಳ್ ಗುರುಗಳಲ್ಲಿಯೂ ಈ ಶಾಲೆಗೆ ಅಡ್ಮಿಷನ್ ತಗೊಂಡಿಲ್ಲ ಅವರು, ಆದ್ರೂ ಕೂಡ ದಿನ ಶಾಲೆಗೆ ಬರ್ತಾರೆ. ಯಾರು ಗೊತ್ತಿರ್ಬೇಕು ನಿಮ್ಗೆ? ಯಾರ್ರೀ ಈ ಶಾಲೆ ಸ್ಟೂಡೆಂಟ್ ಅಲ್ಲ ಅವರು, ಅಡ್ಮಿಷನ್ ಕೊಟ್ಟಿಲ್ಲ, ಯಾರು ಸರ್ಟಿಫಿಕೇಟ್ ಕೊಡಂಗಿಲ್ಲ, ಮಾರ್ಕ್ಸ್ ಕಾರ್ಡ್ ಕೊಡಂಗಿಲ್ಲ, ಆದ್ರೂ ನಿಮ್ಗೆ ಚಲೋ ಕರೆಕ್ಟ್ ಸಾಲಿಗೆ ಬರ್ತಾರ ಅವ್ರು. ಯಾರು? ಹಾ ನೋಡ್ರಿ, ನೀವ ಹೇಳ್ತೀರಿ. ನಮ್ ಜೋಗೂರವರು, ಈ ಶಾಲೆಯ ಮುಖ್ಯೋಪಾಧ್ಯಾಯರಾದಂತ ನಮ್ಮ ಕಿರ್ನಳ್ಳಿ ಗುರುಗಳವರು, ಎಲ್ಲ ಶಿಕ್ಷಕ ಉಳಿದಂತ ದೊಡ್ಡಮನಿಯವರನ್ನೇ ಮೊದಲು ಮಾಡಿಕೊಂಡು, ನಮ್ಮ ಪ್ರದೀಪ್ ಸರನ್ನೇ ಮೊದಲು ಮಾಡಿಕೊಂಡು ಎಲ್ಲ ಶಿಕ್ಷಕಿಯರಲ್ಲಿಯೂ ಸೇರಿರುವಂತ ತಮ್ಮೆಲ್ಲರಲ್ಲಿ, ನೀವು ಆ ಕಡೆ ಈ ಕಡೆ ನೋಡಕತ್ತೀರಂದ್ರೆ ಯಾವಾಗ ಬಿಟ್ಟಾರ ಅಂತ ನನಗೂ ಗೊತ್ತೈತೆ, ಬಿಟ್ಟು ಬಿಡ್ತೀನಿ ಒಂದೇ ನಿಮಿಷ. ಎಲ್ಲ ತಮ್ಮೆಲ್ಲರಲ್ಲಿ ಅನಂತ ಶರಣು ಶರಣಾರ್ಥಿ. ಬಹುಶಃ ಇವತ್ತು ಹಮ ಪೂಜಾರ್ ಸರ್ ಬಂದು ಇಲ್ಲೊಂದು ಏನ್ ಕೆಲಸ ಮಾಡಿದ್ರು ಅಂತ ಕೇಳಿದ್ರೆ ನನಗೆ ಅಲ್ಲಂ ಪ್ರಭುದೇವ್ರ ರಚನೆ ನೆನಪಾಗುತ್ತೆ. ಅಜ್ಞಾನವೆಂಬ ತೊಟ್ಟಿಲಲ್ಲಿ ಜ್ಞಾನವೆಂಬ ಶಿಶುವ ಮಲಗಿಸಿ, ಎರಡಲ್ಲಿ ಏನ್ ಸಾಕು ನನಗೆ, ಬಹಳ ಹೇಳಕ್ ವಲ್ಲೆ ನಾನು.
ಈಗ ಐದು ಇಪ್ಪತ್ತೇಳಾಗ್ಯದಲ್ಲಿ. ಹಾ,
ಇವತ್ತು ಆ ಘಟನೆ ಎಲ್ಲಿ ನಡೆದದ ಅಂತ ಕೇಳಿದ್ರೆ ವಿಶ್ವೇಶ್ವರ ಬಾಲ ಭಾರತಿ ಶಾಲೆ ಒಳಗೆ ನಡೆದದ.
ಐದು ಇಪ್ಪತ್ತೇಳು.
ಏನಪ್ಪಾ ಅಂತ ಕೇಳಿದ್ರೆ, ಇಲ್ಲಿ ತೆಂಗಿನಕಾಯಿ ಐತಿ, ಇದು ಮಾತಾಡೋದಿಲ್ಲ ಅಲ್ಲ? ಹಾ, ಮಾತಾಡ್ತದೇನಿ ಇದು?
ಇಲ್ರಿ.
ಹಾ ನೋಡ್ರಿ, ಇದು ಏನಾಗೈತಿ? ತೊಟ್ಲಾಗೈತಿ. ಆ ನಾವೆಲ್ಲಾರು ಬೆಳೆದಿದ್ದದ್ರಾಗ ಹಾ ತೊಟ್ಟಲ್ದಾಗ.
ತೊಟ್ಟೆಲ್. ತೊಟ್ಟಲ್ದಾಗ.
ಕೊನೆಗೆ ಹೋಗುದ ಅದ್ರೊಳಗ ಹಾ ಅದ ಅದು ಒಂದು ಅದು ಮಣ್ಣಿನ ತೊಟ್ಲದ ಆರು ಮೂರು ಆ ನಂತರ ಬೇರೆ ಹಾಕ್ತೇನೆ.
ತೊಟ್ಟಲ್.
ಆ ನೋಡ್ರಿ, ನಾವ್ ಅದ್ರಾಗ ಕಟ್ಗಿ ತೊಟ್ಟಲ್ದಾಗ ಹುಟ್ಟಿ ಮಣ್ಣಿನ ತೊಟ್ಟಲ್ದಾಗ ಹೋಗ್ತೀವಿ ಅಲ್ಲ? ಇವತ್ತು ನೋಡ್ರಿ, ತೊಟ್ಟಲ್ಕಾಯಿ ಹೊಡೆದಾರ ಅವ್ರು ಪ್ರದೀಪ್ ಸರ್, ಅವ್ರದ್ದು ಚಲೋ ಆಗೋದೈತಿ, ಆ ಮಾತು ಬೇರೆ ಐತಿ. ಆ ತೊಟ್ಟಲ್ಕಾಯಿ ಹೊಡೆದಾರ, ತೊಟ್ಟಲ್ಕಾಯಿ ಹೊಡೆದ ಅದ್ರೊಳಗೆ ಎಂತ ಶಿಶುವನ್ನ ಹಾಕ್ಯಾರ? ಜ್ಞಾನದ ಶಿಶು ಅಂತ ಹೇಳ್ತಾರ ಅಲ್ಲಮ್ಮ. ಯಾವ್ದು ಜ್ಞಾನದ ಶಿಶು? ಮಾತಾಡೋದು ಮತ್ತೊಂದು ಶಿಶು ಇದೆ. ನಿಮ್ ಬ್ಯಾಗ್ನಾಗ ದಿವಸ ಹೊತ್ಕೊಂಡು ಬರ್ತಿರ್ಲೇನು? ಬುಕ್ಸ್, ಹೌದಲ್ಲ? ಪುಸ್ತಕಗಳು ಮಾತಾಡ್ತಾವು. ಆ ತೆಂಗಿನಕಾಯಿ ತೊಟ್ಟಲ್ದಾಗ ಸಿಂದಗಿಯಿಂದ ತಗೊಂಡ್ಬಂದು ಪುಸ್ತಕ ಅನ್ನೋ ಜ್ಞಾನದ ತೊಟ್ಟಿಲನ್ನು ಹಾಕ್ಯಾರಲ್ಲ, ಅದು ನಿಜವಾದ ಶ್ರೇಷ್ಠವಾಗಿರ್ತಕ್ಕಂಥದ್ದು. ನಮ್ಮ ಭಾರತದ ಸಂಸ್ಕೃತಿಯೊಳಗೆ ಪುಸ್ತಕಕ್ಕೆ ಬಹಳ ಬೆಲೆಯನ್ನು ಕೊಟ್ಟಾರ, ಪುಸ್ತಕಕ್ಕೆ ಬಹಳ ಬೆಲೆಯನ್ನು ಕೊಟ್ಟಾರ. ಬುಕ್ಸ್ ರೂಲ್ಸ್ the world ಅಂತ ಹೇಳ್ತಾರ. ಆ ಪುಸ್ತಕ ಜಗತ್ತನ್ನ ಆಳ್ತದೆ. ಒಂದು ದಾಸ್ ಕ್ಯಾಪಿಟಲ್ ಇಡೀ ಕಮ್ಯುನಿಸ್ಟರನ್ನ ಆಳ್ತದೆ, ಕಮ್ಯುನಿಸ್ಟರನ್ನ ಆಳ್ತದೆ. ಒಂದು ವಚನ ಸಾಹಿತ್ಯ ಇಡೀ ಲಿಂಗಾಯತರನ್ನ ಆಳ್ತದೆ, ಲಿಂಗಾಯತರನ್ನ ಆಳ್ತದೆ. ಒಂದು ಅನ್ ಟು this last ಕೇಳಿದ್ರಿ, ಆ ಕೃತಿ ಏನ್ ಕೆಲಸವನ್ನು ಮಾಡ್ತಾ ಇದೆ? ಇವತ್ತ ಒಂದು ನೂರ ನಲವತ್ತೈದು ಕೋಟಿ ಭಾರತೀಯರನ್ನು ಯಾವ್ದು ಆಳ್ತದೆ ಅಂತ ಕೇಳಿದ್ರೆ ಡಾಕ್ಟರ್ ಬಿ ಆರ್ ಕೊಟ್ಟಂತ, ಬಿ ಆರ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಆಳ್ತದೆ ನಮ್ಮನ್ನೆಲ್ಲರನ್ನ. ಅದಕ್ಕೆ ಬುಕ್ಸ್ ರೂಲ್ಸ್ the world. ಅದಕ್ಕೆ ಪುಸ್ತಕ ಜ್ಞಾನದ ಬೆಳಕಂಡಿ ಅಂತ ಹೇಳಿ ನಮ್ಮವರು ಹೇಳ್ಕೊಂಡ್ ಬರ್ತಾರೆ, ಹೇಳ್ಕೊಂಡ್ ಬರ್ತಾರೆ. ಒಮ್ಮೆ ಇದೊಂದು ಘಟನೆ ಹೇಳ್ಬಿಡ್ತೇನೆ. ಒಮ್ಮೆ ಹುಯೆನ್ ಸಾಂಗ್ ಅವ್ರು ಬರ್ತಾರೆ ಇಲ್ಲಿ ಚೈನಾದಿಂದ ನಮ್ಮ ದೇಶಕ್ಕೆ. ವಿದೇಶದ ವಿದೇಶ ಯಾತ್ರಿಕ ಆತ ಹುಯೆನ್ ಸಾಂಗ್ ಬರ್ತಾನೆ. ಬಂದು ಇಲ್ಲಿಂದ ಮೂರ್ನಾಲ್ಕು ವರ್ಷ ಇದ್ದು ಅಧ್ಯಯನ ಮಾಡ್ಕೊಂಡು ಮರಳಿ ತೆರಳುತ್ತಾ ಇರ್ತಾನೆ, ತೆರಳುತ್ತಾ ಇರ್ತಾನೆ. ಕೇಳಕತ್ತಿರಲ್ಲ? ತೆರಳ ಮುಂದೆ ಏನಾಗಿರ್ತದೆ ಅಂತ ಕೇಳಿದ್ರೆ, ಇಲ್ಲಿ ಅಧ್ಯಯನ ಮಾಡಿ ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂತ ಅನೇಕ ಪುಸ್ತಕಗಳನ್ನ, ಯಾಕಂದ್ರ ಅವ ಬೌದ್ಧ ಧರ್ಮದ ಅನುಯಾಯಿ, ಅವನ್ ತಗೊಂಡು ಹೋಗ್ತಿರ್ತಾನೆ, ತಗೊಂಡು ಹೋಗ್ತಿರ್ತಾನೆ. ತಗೊಂಡು ಹೋಗುವ ಮುಂದೆ ಗಂಗಾ ನದಿಯನ್ನು ಕ್ರಾಸ್ ಮಾಡ್ಬೇಕಾಗಿರ್ತದೆ, ಗಂಗಾ ನದಿಯನ್ನು. ಅದ್ರೊಳಗ ಆ ಡೋಣಿಯ ನಾವಿಕನನ್ನು ಹಿಡ್ಕೊಂಡು ಉಳಿದವ್ರು ಮೂರು ಮಂದಿ, ಹುಯೆನ್ ಸಾಂಗ್ ಮತ್ತಿಬ್ಬರು ಇರ್ತಾರೆ. ಅದ್ರೊಳಗೆ ಸಾಕಷ್ಟು ಪುಸ್ತಕಗಳಿರ್ತಾವ ಆ ಡೋಣಿಯೊಳಗೆ. ಆ ಡೋಣಿ ನಡಾ ನೀರಿನಲ್ಲಿ ಹೋಗ್ತದ ನದಿಯೊಳಗೆ. ನಡು ನೀರಿನಲ್ಲಿ ಹೋದಾಗ ಏನಾಗ್ಬಿಡ್ತದೆ ಅಂತ ಕೇಳಿದ್ರೆ ಗಾಳಿ ಬೀಳಾಕ ಬಿಡಾಕತ್ತದ. ಹೆಂಗ ಆಷಾಢ ಗಾಳಿ ಬಿಟ್ಟದಲ್ಲ, ಹಿಂಗ ಗಾಳಿ ಬಿಡಾಕತ್ತದ, ಡೋಣಿ ಹೊಯ್ದಾಡಕತ್ತದ, ಡೋಣಿ ಹೊಯ್ದಾಡಕತ್ತದ. ಹೊಯ್ದಾಡು ಹೊತ್ನ್ಯಾಗ ಆ ಡೋಣಿ ನಾವಿಕ ಕೇಳ್ತಾನ ಎಲ್ಲರಿಗೆ, ಏನ್ ಕೇಳ್ತಾನ ಅಂತ ಕೇಳಿದ್ರೆ, ಇಲ್ಲ ಈಗ ಡೋಣಿ ಮಾತ್ರ ನಡಾ ನೀರಾಗ ಮುಳುಗ್ತದೆ, ಡೋಣಿ ನಡಾ ನೀರಾಗ ಬಂದದ ಮುಳುಗ್ತದ, ಆ ಡೋಣಿ ಮುಳುಗ್ಬಾರ್ದು ಅಂತ ಕೇಳಿದ್ರೆ ವಜ್ಜಾಕ್ ಮುಳುಗಾಕತ್ತದ. ಅದಕ್ಕೆ ಈ ಪುಸ್ತಕ ತೆಗೆದೋಗಿನೋ ಹೆಂಗ ಅಂತ ಕೇಳ್ತಾನೆ. ಪುಸ್ತಕ ತೆಗೆದು ಹೋಗುದ್ ಬಿಡ, ನಾವೇನ್ ಮಾತಾಡಂಗಿಲ್ಲ ಅಂತ ಹೇಳ್ತಾನೆ. ಅವಾಗ ಇನ್ನಿಬ್ರು ಭಾರತೀಯರು ಕುಂತಿದ್ರು ವೆಂಕಟಸ್ವಾಮಿ ಜೊತೆಗೆ, ಅವ್ರು ಹೇಳ್ತಾರ, ಪುಸ್ತಕ ಒಗಿಬೇಡ್ರಿ, ಈ ಪುಸ್ತಕ ಇದ್ರೆ ಜಗತ್ತಾಳ್ತಾವು, ನಾವಿದ್ರೆ ಏನ್ ಮಾಡೋರು ಅಂತೇಳಿ ಅವ್ರ ಪುಸ್ತಕ ಬಿಟ್ಟು ನದಿ ಒಳಗೆ ಹಾರಿ ಪ್ರಾಣ ಕೊಡ್ತಾರ, ಪ್ರಾಣ ಕೊಡ್ತಾರ. ಪುಸ್ತಕಕ್ಕಾಗಿ ಪ್ರಾಣ ಕೊಟ್ಟವರು ಯಾರು ಅಂತ ಕೇಳಿದ್ರೆ ಅವರು ಇಂಡಿಯನ್ಸ್. ಪ್ರಾಣಕ್ಕಾಗಿ ಪುಸ್ತಕವನ್ನು ಕೊಟ್ಟವರು ಯಾರು? ಅವರು. ಇರ್ಲಿ. ಹಾಗೆ ಇವತ್ತ ಬಹುಶಃ ಬಹಳ ಅಪರೂಪದ ಪುಸ್ತಕಗಳು ಎರಡು ತರದ ಪುಸ್ತಕ ಇರ್ತಾವಂತ ಈ ಜಗತ್ತಿನಾಗ. ಒಂದು ಕೈ ತೊಳ್ಕೊಂಡು ಮುಟ್ಟುದು, ಮುಟ್ಟಿ ಕೈ ತೊಳ್ಕೊಳ್ಳೋದು. ಇವತ್ತಿನ ಪುಸ್ತಕ ಎಂತಾವು ಅಂತ ಕೇಳಿದ್ರೆ ಕೈ ತೊಳ್ಕೊಂಡು ಮುಟ್ಟಿ ತಲೆ ಮ್ಯಾಗ ಇಟ್ಕೊಳ್ಳೋ. ಬರೇ ತಲೆ ಮ್ಯಾಗ ಇಟ್ಕೊಂಡ್ರಲ್ಲ, ಮತ್ತೆ ಅದನ್ನು ಹೇಳ್ತೇನೆ. ನಾವೆಲ್ಲ ಹೈಸ್ಕೂಲ್ ಓದು ನಮ್ಗೆ ಎಮ್ ಇ ಅಂತ ಹೇಳೋದ್ ಮಾರಲ್ ಎಜುಕೇಶನ್ ಅಂತ ಹೇಳಿ ಈಗೆಲ್ಲ ಹೋಗ್ಬಿಟ್ಟಾವ ಅವೆಲ್ಲ. ನಮ್ಗ ಏನ್ ಕೊಡ್ತಿದ್ರು ಅಂತ ಕೇಳಿದ್ರೆ ಮಹಾಭಾರತ, ರಾಮಾಯಣ ಮತ್ತೆ ವಚನ, ಬಸವಣ್ಣವರು ಎಲ್ಲ ಪುಸ್ತಕಗಳನ್ನು ಓದಾಕ್ ಕೊಡ್ತಿದ್ರು. ವಾರಕ್ಕೆ ಒಂದ್ ಪೀರಿಯಡ್ ಇರ್ತದೆ, ಎಮ್ ಇ ಪೀರಿಯಡ್. ಒಬ್ರು ಹೋಗಿ ಪುಸ್ತಕ ತಗೊಂಡ್ಬರ್ತಿದ್ರು. ಇಷ್ಟಿಷ್ಟು ಒಂದು ಅಂಗೈಗಳ ಪುಸ್ತಕಗಳು. ಆ ಪುಸ್ತಕವನ್ನು ಎಲ್ಲಾರು ಓದ್ಬೇಕು, ಮುಂದಿನ ವಾರ ಹೇಳ್ಬೇಕು ಗುರುಗಳ ಮುಂದೆ. ಹಾಗೆ ಇತ್ತು ಓದು ಚಟ ಮನುಷ್ಯನಿಗೆ ಬರ್ಬೇಕಂದ್ರ ಸುಮ್ಮನೆ ಬರಲ್ಲ. ಇವತ್ತ ಸನ್ಮಿತ್ರ ಅನ್ನುವಂಥದ್ದು, ಓದುವ ಮಿತ್ರ ಅನ್ನುವಂಥ ಪುಸ್ತಕ, ಅದು ಪ್ರಶಸ್ತಿ ಇವನ್ನೆಲ್ಲ ಕೊಡ್ತೀವಿ ಅಂತ ಹೇಳಿದ್ರೆ ಇದ್ನ ಯಾಕೆ ಹೇಳ್ತೀನಿ ಅಂತ ಕೇಳಿದ್ರೆ, ನಾನೆಲ್ಲ ಕಿರ್ನಳ್ಳಿ ಸರ್ಗೆ ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ವಾರದಾಗ ಒಂದು ದಿವಸ ಒಂದು ತಾಸ್ ನಿಮ್ ಪಿರಿಯಡ್ ಇರ್ಲಿ ಇರ್ದ ಇರ್ಲಿ, ಒಂದು ಎಮ್ ಇ ಪೀರಿಯಡ್ ಒಂದು ಮಾಡ್ಬಿಟ್ರಿ ಅಂತ ಕೇಳಿದ್ರೆ ಅದು ಒಂದು ಮಕ್ಕಳಿಗೆ ಓದ್ಲಿಕ್ಕೆ ಒಂದು ಹವ್ಯಾಸ ಆಗ್ತದ ಅನ್ನುವಂಥದ್ದು. ಈ ಪುಸ್ತಕಗಳು ಹೀಗೆ ಉಳಿಬಾರ್ದು, ಬರೇ ಟ್ರೆಜರಿ ಒಳಗಿಟ್ಟು ಕೆಡಬಾರ್ದು. ಅವು ಮಸ್ತಕಕ್ಕೆ ಹೋಗ್ಬೇಕು, ಅವ್ರ ಹಸ್ತಕ್ಕೆ ಬರ್ಬೇಕು. ಹಸ್ತಕ್ಕೆ ಬಂದ್ರೆ ಮಸ್ತಕಕ್ಕೆ ಹೋಗೇ ಹೋಗ್ತಾವು. ಆ ಕೆಲಸ ಈ ಶಾಲೆಯೊಳಗೆ ಗ್ಯಾರಂಟಿ ಆಗ್ತತಿ ಅನ್ನುವಂಥದ್ದು ನನಗೆ ಗೊತ್ತಿದೆ. ಯಾಕಂತ ಕೇಳಿದ್ರೆ ತೊಟ್ಟಲ್ದಾಗ ಹಾಕಿ ತೂಗಿ ಬಿಟ್ಟಾರ. ಈಗಾಗಲೇ ದೋಳ ಪಾಡಾಕತ್ಬಿಟ್ಟಿವಿ, ಎಲ್ಲರೂ ಕೂಡಿ ಪಾಡೇವಿ. ಅದು ಹೆಂಗ ಆಗ್ಬೇಕಂತ ಕೇಳಿದ್ರೆ, ಓದಿ ನೀವೇನಾಗ್ಬೇಕಂತ ಕೇಳಿದ್ರೆ ನೀವು ಶಂಭು ಬಿರಾದರ್ ಗತಿ ಆಗ್ಬೇಕು, ಕಮ ಪೂಜಾರ್ ಸರ್ ಗತಿ ಆಗ್ಬೇಕು, ಆ ನಮ್ಮ ಹೆಗ್ಗನ್ ದೊಡ್ಡಿ ಸರ್ ಗತಿ ಆಗ್ಬೇಕು, ನಮ್ಮ ಸರ್ ಗತಿ ಸಾತಿ ಹಾಲ್ ಸರ್ ಗತಿ ಆಗ್ಬೇಕು. ಹಂಗಾದಾಗ ಈ ಪುಸ್ತಕಕ್ಕೊಂದು ದೊಡ್ಡ ಬೆಲೆ ಬರ್ತದ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ, ನೀವು ಹಾಗಾಗ್ರಿ. ನೀವೆಲ್ಲ ಸಾರಾ ಅಬೂಬಕ್ಕರ್ ಹಾಗೆ ಆಗ್ಬೇಕು, ಅನುಪಮಾ ನಿರಂಜನ್ ಅವ್ರು ಹಾಗೆ ಆಗ್ಬೇಕು. ಹಾ, ಕೇಳಿರಲ್ಲ ನೀವು ಅವರೆಲ್ಲ ಹೆಸರನ್ನು ಕೇಳಿರಲ್ಲ, ಓದ್ರಿ, ಇನ್ನು ಮುಂದೆ ಓದಿದ್ರೆ ಗೊತ್ತಾಗ್ತದೆ ಈ ಸಾಹಿತ್ಯದಲ್ಲಿ ಏನೇನ್ ದೊಡ್ಡದಿದೆ ಅನ್ನುವಂಥದ್ದನ್ನ. ಬಹುಶಃ ಬಹಳ ಖುಷಿ ಆಯ್ತು ಇವತ್ತ ನಮ್ಮ ಹಮ ಪೂಜಾರ್ ಸರ್ ಅವ್ರು ನೋಡ್ರಿ, ಎಂಬತ್ನಾಲ್ಕರ ಯುವಕ, ಅರ್ಥ ಆಗತ್ತಲ್ಲ ಈ ಪದ, ಅರ್ಥ ಆಗತ್ತಲ್ಲ? ಎಂಬತ್ನಾಲ್ಕರ ಯುವಕ, ನನ್ ಕೈ ನಡ್ಗಾಕತ್ತಾವು, ನನಗ್ ಮಾತಾಡಕ್ ಬರಂಗಿಲ್ಲ ಅಂತ ಹೇಳಕತ್ತಾರ. ಅವ್ರ ವಯಸ್ಸಿನ ನಾವ್ ಎಲ್ಲಿ ಚೌಕಿ ಮಾಡ್ದ ಹೋಗಿ ಕುಂತಿರ್ತೀವಲ್ಲ ಅಂತ ಅನ್ಸಕತ್ತೈತಿ ನನಗೆ. ಯಾಕಂತ ಕೇಳಿದ್ರೆ ಸೇರ್ ಬೆಣ್ಣೆ ತಿಂದವ್ರು, ಜವಾರಿ ಆಕಳ ತುಪ್ಪ ಊಟ ಮಾಡಿದಂತ ಮಂದಿ, ಬಿಳಿಜೋಳದ ಡೋಣಿ ಸಾಲ ಜೋಳ ಊಟ ಮಾಡಿದಂತವ್ರು ಇವತ್ತು ಅವ್ರು ಹಂಗಟ್ಟದ್ರ. ನಮ್ದು ಹಂಗಿಲ್ಲ.
ಅದು ರೇಷನ್ ಅಕ್ಕಿ ಉಂಡವ್ರು ನಾವೆಲ್ಲ. ಹ್ಮ್ ಅರ್ಥ ಆಗುತ್ತಲ್ಲ. ನಮ್ಮ ನಮ್ಮವ್ವ ಮಾಡ್ತಿದ್ಲು ಜೋಳದ ರೊಟ್ಟಿ, ನಮ್ಮ ಅಜ್ಜ ಆಗಿದ್ದ ತಿಂದು ಜಗಜ್ಜೊಟ್ಟಿ, ನಮ್ಮವ್ವ ಮಾಡ್ತಾಳೆ ಇಡ್ಲಿ ವಡ, ನಾವೆಲ್ಲ ಆಗಿ ತಿಂದು ಪ್ಲಾಸ್ಟಿಕ್ ಕೊಡ. ಇವು ಯಾವಾಗ ಹೊಡಿತಾವ ಹೇಳಕ್ ಬರಂಗಿಲ್ಲ. ಇರ್ಲಿ, ಅದಕ್ಕೆ ಇವತ್ತು ನಾವು ಇರೋದ್ರೊಳಗೆ ಎಷ್ಟೋ ದಿವ್ಸ ಇರೋಲ್ಲ. ಆ ಹೋಗೋರೊಳಗೆ ಇತ್ತಿತ್ತಾಗ ಮನೆ ಮನೆ ಕೇಳ್ತಾ ಇದ್ವಿ. ಈಗ ಒಂದು ಸಮೀಕ್ಷೆ ಮಾಡಿದ್ರು, ಹಾರ್ಟ್ ಹಾರ್ಟ್ ಅಟ್ಯಾಕ್ ಅನ್ನುವಂಥದ್ದು ಎಲ್ಲರಿಗೂ ಬರ್ತಾ ಇದೆ ಮಕ್ಕಳೇ.
ಕಿರಣಿ ಏನ್ ನೋಡಕತ್ತಿ?
ಅದಕ್ಕೆ ನೀವು ದರಿದ್ರ ಆಗ್ಬಾರ್ದು, ಜಲ್ದಿ ಹೇಳ್ಬೇಕು, ವ್ಯಾಯಾಮ ಮಾಡ್ಬೇಕು, ಓದ್ಬೇಕು. ಆ ಇಂಥ ಪುಸ್ತಕಗಳನ್ನ ಸರ್ ಕಡೆ ಇಸ್ಕೊಂಡೋರಿ, ಸರ್ ಈ ಪುಸ್ತಕ ನನ್ನ ಹೆಸರಲ್ಲೇ ಕೊಡ್ರಿ, ನಾ ಓದ್ತೀನಿ ಅಂತ ಇಸ್ಕೊಂಡೋಗಿ ಮತ್ತೆ ನೀವು ಲೈಬ್ರರಿ ಕೊಡುವಂತ ಕೆಲಸವನ್ನು ಮಾಡಿದ್ರೆ ಈ ಪುಸ್ತಕ ಕೊಟ್ಟಿದ್ದಕ್ಕೂ ಸಾರ್ಥಕತೆ ಆಗ್ತತಿ. ನಮ್ಮ ವಿಶ್ವೇಶ್ವರ ಬಾಲಭಾರತಿ ಮಕ್ಕಳ ಫಸ್ಟ್ ಓದಿದ್ರೆ ತಗೊಂಡಾರ ಪ್ರಶಸ್ತಿ ಏನಂತ ಹೇಳಿ ಆಗ್ಬೇಕು ನೋಡಿ. ನೀವು ಆ ರೀತಿ ಓದ್ಬೇಕು, ಆ ರೀತಿ ಓದಿ ಅದ್ರಾಗ ಒಂದು ನೀವು ಫಸ್ಟ್ ಬರೀರಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ, ವಿಶೇಷವಾಗಿ ನಮ್ಮ ಹೆಗ್ಗಣ ದೊಡ್ಡಿ ಸರ್ ಬಹಳ ಚಲೋ. ಇವತ್ತೆಲ್ಲ ಎಂತೆಂಥವ್ರು ಬಂದಾರೆ. ಈಗ ಸಣ್ಣದಲ್ಲಿದು ಒಂದು ವಾರ್ಷಿಕೋತ್ಸವ ಕರೆಸುವಂತ ದೊಡ್ಡ ದೊಡ್ಡ ವ್ಯಕ್ತಿಗಳು ಇವತ್ತಿಂತ ಅವರೊಂದು ಏನೋ ಇಟ್ಕೊಂಡು ಬಂದಾರ ಮಕ್ಕಳ ಸಾಹಿತ್ಯ ಸಮ್ಮೇಳನ. ನನಗೂ ಕೂಡ ನಮ್ಮ ಹಮ್ಮ ಪೂಜಾರ್ ಸರ್ ಅದ್ರ ಬಗ್ಗೆ ಮಾತಾಡಿದ್ರು, ನಮ್ಮಿಂದ ಮಠದಿಂದ ಏನೇನ್ ಸಹಾಯ ಬೇಕು ನಾನು ಕೂಡ ಇದಕ್ಕೆ ಬಂದ್ ನಿಲ್ತೀನಿ ಟೊಂಕವನ್ನು ಕಟ್ಟಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ ತಮ್ಮೆಲ್ಲರಿಗೂ ಶುಭವನ್ನು ಕೋರಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಗುರು ಬಸವೇಶ್ವರ.